ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಶಾಂತ್ ಗೌಡ. ನನ್ನ ಊರು ಕೊಪ್ಪಳ ಜಿಲ್ಲೆ, ಕೊಪ್ಪಳ ತಾಲೂಕು, ಅಳವಂಡಿ ಕಂಪ್ಲಿ ಗ್ರಾಮ. ನಿನ್ನೊಲುಮೆಯಿಂದಲೇ ರಾಮ ಕನ್ನಡ ಯೂಟ್ಯೂಬ್ ಕವನ ವಾಚನ ಸ್ಪರ್ಧೆಯಲ್ಲಿ ಭಾಗವಹಿಸಲು ಅವಕಾಶ ನೀಡಿದ್ದಕ್ಕಾಗಿ ಮೊದಲನೇದಾಗಿ ಕನ್ನಡ ಕವಿಗುಚ್ಛ ಬಳಗಕ್ಕೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಇಂದಿನ ನನ್ನ ಕವನದ ಶೀರ್ಷಿಕೆ ಅವತಾರ ಪುರುಷ ರಾಮ. ನೆನೆದರೆ ನಿನ್ನ ನಾಮ ಶ್ರೀರಾಮ, ಸಿಗುವುದು ಮನಸ್ಸಿಗೆ ಆರಾಮ. ಮರೆತರೆ ಜಪಿಸಲು ಈ ನಾಮ, ಆಗುವುದು ಜೀವನವೇ ಅಂದು ಅಂತಿಮ. ನನ್ನ ಮಡಿಲಲ್ಲಿ ಲಾಲಿ ಆಡುವೆ ಕೌಸಲ್ಯಳಾಗಿ, ನಿನ್ನ ಸೇವೆಗೆ ಸದಾ ಸಿದ್ಧಳಾಗುವೆ ಹನುಮನಾಗಿ, ನಿನ್ನ ಸ್ನೇಹಕ್ಕೆ ಶರಣಾಗುವೆ ಸುಗ್ರೀವನಾಗಿ, ಬರುವಿಕೆಗೆ ಸದಾ ಕಾಯುವೆ ಶಬರಿಯಾಗಿ. ಧರ್ಮವನ್ನು ರಕ್ಷಿಸುವ ರಕ್ಷಕನು ನೀನು, ವಚನವನ್ನು ಪಾಲಿಸುವ ಪರಿಪಾಲಕನು ನೀನು, ನನ್ನ ಜೀವನದ ಗುರುವು ನೀನು, ಬದುಕಿನ ಮುಂದಿನ ಗುರಿಯು ನೀನು. ಒಳಿತಿಗಾಗಿ ಹೋರಾಟ ಮಾಡುವ ಶಕ್ತಿಯನ್ನು ನೀಡು, ಸಂಕಷ್ಟದಿ ಸಿಲುಕದಂತೆ ಸ್ಥಿರತೆಯನ್ನು ನೀಡು, ಮಾಡಿದ ತಪ್ಪುಗಳನ್ನು ಪರಿಗಣಿಸಿ ಮುಂದಿನ ಬದುಕಿನ ಬೆಳಕನ್ನು ನೀಡು. ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್. ಕವನ ವಾಚನ ಮಾಡಲು ಅವಕಾಶ ನೀಡಿದ್ದಕ್ಕಾಗಿ ಕನ್ನಡ ಕವಿಗುಚ್ಛ ಬಳಗಕ್ಕೆ ನನ್ನ ಅನಂತ ಅನಂತ ವಂದನೆಗಳು ಹಾಗೂ ಭಾಗವಹಿಸುವ ಎಲ್ಲ ಸಹ ಮಿತ್ರರಿಗೂ ಅಭಿನಂದನೆಗಳು. ಧನ್ಯವಾದ.